ಕೃಷಿ ವಿಶ್ವವಿದ್ಯಾನಿಲಯ Bengaluru 2025ರ ಕೃಷಿ ಮೇಳವನ್ನು ನವೆಂಬರ್ 13ರಿಂದ 16ರವರೆಗೆ ಕೃಷಿ ವಿಶ್ವವಿದ್ಯಾನಿಲಯದ GKVK ಆವರಣದಲ್ಲಿ ಹಮ್ಮಿಕೊಳ್ತಾ ಇದೆ. ಈ ಬಾರಿಯ ಘೋಷವಾಕ್ಯ ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ ಜಲ ಬೆಳೆ ಎಂಬುದು. ನೈಸರ್ಗಿಕ ಸಂಪನ್ಮೂಲಗಳನ್ನು ಉಳಿಸಿ ಅತ್ಯುತ್ತಮವಾಗಿ ಬಳಸಿಕೊಳ್ಳುವಂಥ ಹಲವಾರು ತಾಂತ್ರಿಕತೆಗಳನ್ನು ಪ್ರದರ್ಶನ ಮಾಡ್ತಾ ಇರುವಂಥ ಈ Krishi mela ವೈವಿಧ್ಯಮಯ ತಂತ್ರಜ್ಞಾನಗಳಿಗೆ, ಮಳಿಗೆಗಳಿಗೆ, ಬೆಳೆ ತಾಕುಗಳಿಗೆ ವೀಕ್ಷಣೆಗೆ ಅನುವು ಮಾಡಿಕೊಡಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ HC Lohitashwa ಅಂತೇಳಿ ತೊಗರಿ ಸಂಶೋಧನಾ ಪ್ರಾಯೋಜನೆಯಲ್ಲಿ ತಳಿವರ್ಧಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿರೋ ಹಾಗೆ ತೊಗರಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಪ್ರಾಮುಖ್ಯವಾಗಿರ್ತಕ್ಕಂಥ ದ್ವಿದಳ ಬೆಳೆಯಾಗಿದೆ. ನಮ್ಮ ಈ ಒಂದು Bengaluru ಕೇಂದ್ರದಿಂದ ನಾವು ಇಲ್ಲಿಯವರೆಗೆ 5 ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಇದರಲ್ಲಿ ಮೊದಲನೇದಾಗಿ ಬಿಡುಗಡೆ ಮಾಡಿದ್ದಂಥ ತಳಿ ಅಂತಂದರೆ BRG 1 ಅಂತಕ್ಕಂಥ ತಳಿ. ಇದು ಒಂದು ತರಕಾರಿ ಬೆಳೆಯಾಗಿ ಬೆಳೆಯೋದಕ್ಕೆ ಸೂಕ್ತವಾಗಿರ್ತಕ್ಕಂಥ ತಳಿಯಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಇದ್ರದ್ದು ಹಸಿ ಕಾಳಿನ ತೂಕ ಅಂದರೆ ಪ್ರತಿ 100 ಕಾಳಿಂದು ಹಸಿ ಕಾಳಿನ ತೂಕ 35ರಿಂದ 36 ಗ್ರಾಮ್ ಇರುತ್ತೆ. ಮತ್ತು ಒಣಕಾಳಿನ ತೂಕ 15ರಿಂದ 16 ಗ್ರಾಮ್ ಇರುತ್ತೆ. ಮತ್ತು ಸ್ವಲ್ಪ ಸಕ್ಕರೆ ಅಂಶ ಜಾಸ್ತಿ ಇರೋದ್ರಿಂದ ಅತಿ ಹೆಚ್ಚು ರುಚಿಯಾಗಿರ್ತಕ್ಕಂಥ ಕಾಳುಗಳನ್ನು ಹೊಂದಿರೋದ್ರಿಂದ ಇದನ್ನು ಜಾಸ್ತಿ ತರಕಾರಿಗಾಗಿ ಉಪಯೋಗಿಸ್ತಾರೆ. ರಾಮನಗರ ಜಿಲ್ಲೆದಾದ್ಯಂತ ಇದನ್ನು ಜಾಸ್ತಿ ಬೆಳೀತಾರೆ. ಇನ್ನು ಏನು ಅಂತಂದರೆ ಇತ್ತೀಚೆಗೆ ಇದು ನೆಟೆ ರೋಗಕ್ಕೆ ಮತ್ತು ಬಂಜೆ ರೋಗಕ್ಕೆ ತುತ್ತಾಗಿದೆ. ಹಾಗಾಗಿ ರೈತರು ಏನು ಮಾಡ್ತಿದ್ದಾರೆ ಅಂತಂದರೆ ಸ್ವಲ್ಪ ಈ ನೆಟೆ ರೋಗ ಮತ್ತು ಬಂಜೆ ರೋಗವನ್ನು ನಿರೋಧಕತೆಯನ್ನು ಅದಕ್ಕೆ ಅಳವಡಿಸಿದರೆ ಸೂಕ್ತ ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಅದರ ಕಡೆ ನಾವು ಇತ್ತೀಚೆಗೆ ಇದು ಮಾಡಿ ಕಾರ್ಯಕ್ರಮಗಳನ್ನು ರೂಪಿಸಿ ತಳಿಗಳನ್ನು ಅಂದರೆ ಬೇಗ ಆಗ್ತಕ್ಕಂಥ ತಳಿಗಳನ್ನು ಕೂಡ ಅದರಲ್ಲಿ ತರ್ತಾ ಇದ್ದೀವಿ. ತರಕಾರಿ ತಳಿಗಳಲ್ಲಿ ಮುಂದೆ ಸಿಗುತ್ತೆ ಅದು. ಇನ್ನು ನಾವು BRG 2 ಅಂತಕ್ಕಂಥ ತಳಿಯನ್ನು ಬಿಡುಗಡೆ ಮಾಡಿದ್ವಿ. ಅದು BRG 2 ಏನಪ್ಪ ಅಂತ ಅದು ಕೂಡ ಮಧ್ಯಮಾವಧಿ ತಳಿ, 180 ದಿವಸಕ್ಕೆ ಬರ್ತಕ್ಕಂಥ ತಳಿ, ಕಾಳು ಬೆಳ್ಳಗಿರುತ್ತೆ. ಸೊ ಹಾಗಾಗಿ ಅದಕ್ಕೆ ಒಂದು ಖರೀದಿ ಮಾಡ್ತಕ್ಕಂಥವ್ರು ಇಷ್ಟಪಟ್ಟು ಜಾಸ್ತಿ ರೇಟು ಕೊಟ್ಟು ತಗೊಳ್ತಾರೆ ಅದನ್ನು BRG 2 ಅಂತಕ್ಕಂಥ ತಳಿಯನ್ನು. ಆದರೆ ಇದ್ರದ್ದು ಇನ್ನೇನಪ್ಪ ಅಂತ ಹೇಳಿದ್ರೆ ಇದು ಕೂಡ ನೆಟೆ ರೋಗ ಮತ್ತು ಬಂಜೆ ರೋಗಕ್ಕೆ ತುತ್ತಾಗ್ತಕ್ಕಂಥ ತಳಿಯಾಗಿದೆ. ಆಮೇಲೆ ನಾವು BRG 4 ಅಂತಕ್ಕಂಥವ ಅರೆ ಮಧ್ಯಮಾವಧಿ ತಳಿ ಅಂದರೆ 150ರಿಂದ 160 ದಿವಸಕ್ಕೆ ಬರ್ತಕ್ಕಂಥ ಒಂದು BRG 4 ಅಂತಕ್ಕಂಥ ತಳಿಗಳನ್ನು ಬಿಡುಗಡೆ ಮಾಡಿದ್ವಿ. ಇದ್ರದ್ದು ಏನಪ್ಪ ಅಂತ ಹೇಳಿದ್ರೆ ನಾವು ಏನು ಯಂತ್ರದಿಂದ ಅದನ್ನು ಕಟಾವು ಮಾಡೋಕ್ಕೆ ಸೂಕ್ತವಾಗಿರ್ತಕ್ಕಂಥ ತಳಿ ಮತ್ತು ಅತಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು ತಳಿಯಾಗಿದೆ ಇದು. ಕನಿಷ್ಠ ಅಂತಂದ್ರೂ ಒಂದು ನಿಮಗೆ 12ರಿಂದ 14 ಕ್ವಿಂಟಾಲು ಪ್ರತಿ ಹೆಕ್ಟೇರ್ಗೆ ಇಳುವರಿ ಕೊಡ್ತಕ್ಕಂಥ ಸಾಮರ್ಥ್ಯವನ್ನು ಈ ತಳಿ ಇದೆ. ಇದು ಕೂಡ ಏನಾಗುತ್ತೆ ಅಂತಂದರೆ ಈ ನೆಟೆ ರೋಗ ಮತ್ತು ಬಂಜೆ ರೋಗಕ್ಕೆ ಎರಡಕ್ಕೂ ತುತ್ತಾಗುತ್ತೆ. ಆಮೇಲೆ ನಾವು BRG 5 ಅಂತಕ್ಕಂಥ ಇನ್ನೊಂದು ಮಧ್ಯಮಾವಧಿ ತಳಿ ಅಂದರೆ 180ರಿಂದ 190 ದಿವಸಕ್ಕೆ ಮಾಗ್ತಕ್ಕಂಥ ತಳಿಯನ್ನು ಬಿಡುಗಡೆ ಮಾಡಿದ್ವಿ. ಈ ತಳಿಯ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಅತಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಸಾಮರ್ಥ್ಯ ಈ ತಳಿಗಿದೆ. ಆಮೇಲೆ ಈ ದಕ್ಷಿಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಏರಿಯಾದಲ್ಲಿ, ಪ್ರದೇಶದಲ್ಲಿ ಈ ತಳಿಯನ್ನು ಬೆಳೀತಾ ಇದ್ದಾರೆ. ಈ ತಳಿಯದು ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನೆಟೆ ರೋಗ ಅಂತ ಏನು ಕರಿತೀವಿ, ಆ ನೆಟೆ ರೋಗಕ್ಕೆ ಅತ್ಯಂತ ಹೆಚ್ಚು ನಿರೋಧಕ ಶಕ್ತಿ ಇರ್ತಕ್ಕಂಥ ತಳಿಯಾಗಿದೆ. ಸ್ವಲ್ಪ ಗೊಡ್ಡು ರೋಗ ಅಥವಾ ಬಂಜೆ ರೋಗ ಅಂತ ಹೇಳ್ತೀವಲ್ಲ, ಅದು ಸ್ವಲ್ಪ ಬರುತ್ತೆ ಇದಕ್ಕೆ. ಅದರಂತೆ ಆದರೆ ಇಳುವರಿಯಲ್ಲಿ ಅತ್ಯಂತ ಹೆಚ್ಚು ಇಳುವರಿ ನೀಡ್ತಕ್ಕಂಥ ಸಾಮರ್ಥ್ಯ ತಳಿಗಿದೆ. ಆಮೇಲೆ ನಾವು BRG 3 ಅಂತಕ್ಕಂಥ ಒಂದು ತಳಿಯನ್ನು ಬಿಡುಗಡೆ ಮಾಡಿದ್ವಿ ಇತ್ತೀಚೆಗೆ. ಅದೇನಪ್ಪ ಅಂತ ಹೇಳಿದ್ರೆ, ಇದು ನೆಟೆ ರೋಗ ಮತ್ತು ಬಂಜೆ ರೋಗ ಎರಡನ್ನೂ ತಡ್ಕೊಳ್ತಕ್ಕಂಥ ಶಕ್ತಿ ಇದೆ. ಏನು BRG 1ರಲ್ಲಿ ಏನು ಕಾಳು ಮಚ್ಚೆ ಇರುತ್ತೆ, ಅದೇ ರೀತಿ ಇದರಲ್ಲೂ ಕೂಡ ಮಚ್ಚೆ ಇರ್ತಕ್ಕಂಥ ಕಾಳುಗಳಿರುತ್ತೆ, ದಪ್ಪ ಗಾತ್ರದ ಕಾಳುಗಳಿರುತ್ತೆ. ಆಮೇಲೆ ಇದನ್ನು ನೀವು ಬೇಳೆಯಾಗೂ ಉಪಯೋಗಿಸ್ಬೋದು ಮತ್ತು ತರಕಾರಿಯಾಗೂ ಉಪಯೋಗಿಸ್ಬೋದು. ಇತ್ತೀಚೆಗೆ ನಾವು ಇನ್ನೊಂದು ಬೇಗ ಮಾಗ್ತಕ್ಕಂಥ, ಅಂದರೆ 130ರಿಂದ 140ಕ್ಕೆ ಮಾಗ್ತಕ್ಕಂಥ ಒಂದು ಇನ್ನೊಂದು ತಳಿಯನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ, BRG 6 ಅಂತಕ್ಕಂಥ ತಳಿ. ಇದು ಕೂಡ ಜಾಸ್ತಿ ಇಳುವರಿ ಕೊಡುತ್ತೆ. ಆಮೇಲೆ ನೆಟೆ ರೋಗಕ್ಕೆ ಅಷ್ಟು ತುತ್ತಾಗೋದಿಲ್ಲ ಮತ್ತು ಬಂಜೆ ರೋಗ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ. ಆದರೆ ಅತಿ ಬೇಗ ಮಾಗ್ತಕ್ಕಂಥ ತಳಿ ಇದಾಗಿದೆ. ಇತ್ತೀಚೆಗೆ ನಾವು ಅದನ್ನು ರೈತರಿಗೆಲ್ಲ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಅದನ್ನು ಬಿಡುಗಡೆಗೊಳಿಸಲಾಗ್ತದೆ. ಆಮೇಲೆ ನಾವು ಈ ನಮ್ಮ ಸಂಶೋಧನಾ ಪ್ರಾಯೋಜನೆಯಲ್ಲಿ ಇತ್ತೀಚೆಗೆ ಜಾಸ್ತಿ ಏನಂದರೆ ನೆಟೆ ರೋಗ ಮತ್ತು ಇನ್ನೊಂದು ಫೈಟೋಪ್ತರ ಕಾಂಡೆ ಕೊಳೆ ರೋಗ ಅಂತ ಬರ್ತಾ ಇದೆ ರೋಗ, ಅವಕ್ಕೆಲ್ಲ. ಆಮೇಲೆ ಬಂಜೆ ರೋಗಕ್ಕೆ ನಿರೋಧಕ ಶಕ್ತಿ ಇರ್ತಕ್ಕಂಥ, ಬೇಗ ಮಾಗ್ತಕ್ಕಂಥ ದಪ್ಪ ಕಾಳಿನ ತಳಿಗಳನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಮುಂದೆ ಇನ್ನೊಂದು 2 ವರ್ಷದಲ್ಲಿ ಅಂಥ ತಳಿಗಳು ರೈತರಿಗೆ ಲಭ್ಯ ಆಗುತ್ತಾ ಇದೆ. ಧನ್ಯವಾದ.
ಕೃಷಿಕರಿಗೆ ಆಧುನಿಕ ತಳಿ ತಂತ್ರಜ್ಞಾನಗಳನ್ನು ಪರಿಚಯಿಸುವ ಪ್ರಶಸ್ತ ತಾಣವಿದು. ಕೃಷಿ ಕ್ಷೇತ್ರದ ಆಗುಹೋಗುಗಳ ಅವಲೋಕನ, ಭವಿಷ್ಯದ ಕೃಷಿ ಕುರಿತಾದ ಚಿಂತನೆ ಮಂಥನಕ್ಕೆ ಮೀಸಲಿಟ್ಟಿರುವ ಏಕೈಕ ವೇದಿಕೆ ಇದಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಈ ಬೃಹತ್ ಮೇಳಕ್ಕೆ ವಿಶ್ವವಿದ್ಯಾನಿಲಯ ಸಜ್ಜಾಗುತ್ತಿದೆ. ಈ ಮೇಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜ್ಞಾನ ಭಂಡಾರವನ್ನು ತಮ್ಮದಾಗಿಸಿಕೊಳ್ಳಿ. ಬನ್ನಿ, ಈ ಮೇಳದಲ್ಲಿ ನಮ್ಮ ನಿಮ್ಮ ಭೇಟಿ.